ಈ ತರ ಲತ್ತುಡಿಗೆ ಕವರ್ ಸುತ್ತಿ ಮಾಡಿದ್ರೆ ಚೆನ್ನಾಗಿಟ್ಟಿದೀನಿ ಅಷ್ಟು ಚನ್ನಾಗಿ ಬರ್ತಾವ ರೊಟ್ಟಿ ರೊಟ್ಟಿ ಹಿಟ್ಟಿಗೆ ನೋಡಿ ಈ ತರ ಹಾಕೊಂಡು ಈ ತರ ಮಾಡ್ಕೋಬೇಕು ಸ್ವಲ್ಪ ಬಬಲ್ಸ್ ಬರ್ತಿದಾವಲ್ಲ ಈಗ ನೀರ್ ಹಚ್ಚನ ಎಷ್ಟು ಸ್ಮೂತ್ ಆಗಿದಾವ ನೋಡಿ ನೋಡಿ ಸ್ಮೂತ್ ಆಗಿ ಸೂಪರ್ ಹೈ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರಮಾ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಟಾಕ್ಸ್ ವಿತ್ ರಮಾ ಇವತ್ತಿನ ವಿಡಿಯೋದಲ್ಲಿ ನಾನು ಜೋಳದ ರೊಟ್ಟಿ ಹೇಗೆ ಮಾಡೋದು ತೋರಿಸ್ತೀನಿ ಅದರಲ್ಲೂ ಈಸಿಯಾಗಿ ಹೇಗೆ ಮಾಡೋದು ತೋರಿಸ್ತೀನಿ ಜೋಳದ ರೊಟ್ಟಿ ಬರ್ಲಾರ್ದವರು ಕೂಡ ಈಸಿಯಾಗಿ ಮಾಡ್ಕೋಬೋದು ಒಂದೊಂದ್ಸಲ ನಾವು ರೊಟ್ಟಿ ಮಾಡ್ಬೇಕಂದ್ರೆ ಹೋಗ್ಲಿ ಬಿಡಪ್ಪ ರೊಟ್ಟಿ ಬೇಜಾರು ಅದು ರೊಟ್ಟಿ ಮಾಡೋಕ್ಕೂ ಬರಲ್ಲ ರೊಟ್ಟಿ ಬಂಡೆಗೆ ಅಂತಕಂತತಿ ಇಲ್ಲ ಅಂದ್ರೆ ಸೀಳ್ತಾವ ಅಂತ ರೊಟ್ಟಿ ಎಲ್ಲ ಸೀಳು ಸೀಳು ಹೋಗ್ತತಿ ಮಾಡೋಕೆ ಬರಲ್ಲ ಅಂತ ಅನ್ಕೊತಿರ್ತಿರಲ್ಲ ಫ್ರೆಂಡ್ಸ್ ಅಂಥವ್ರಿಗೆ ನಾನು ಈಗ ಮಾಡಿ ತೋರಿಸ್ತೀನಿ ಈಸಿಯಾಗಿ ಮಾಡ್ಕೋಬಹುದು ತರ ಮಾಡಿಕೊಂಡ್ರೆ ನೀವು ಡೈಲಿ ರೊಟ್ಟಿನೇ ಮಾಡ್ಕೊಂಡು ತಿಂತೀರ ಅದರಲ್ಲೂ ರೊಟ್ಟಿ ಜೋಳದ ರೊಟ್ಟಿ ತಿಂದ್ರೆ ಹೆಲ್ತಿ ಕೂಡ ಒಳ್ಳೇದು ಅದಕ್ಕೆ ನಾನು ಈಸಿಯಾಗಿ ಹೇಗೆ ಮಾಡ್ಕೋಬೇಕು ಅನ್ನೋದು ತೋರಿಸ್ತೀನಿ ನೀವು ಕೂಡ ಈ ತರ ಮಾಡಿ ನೋಡಿ ಮತ್ತೆ ನೀವು ಮತ್ತೆ ಮತ್ತೆ ರೊಟ್ಟಿ ಮಾಡ್ಕೊತೀರಿ ಫ್ರೆಂಡ್ಸ್ ಈಗ ರೊಟ್ಟಿ ಹೇಗೆ ಮಾಡೋದು ನೋಡೋಣ ಬನ್ನಿ ಸ್ಟಾರ್ಟ್ ಮಾಡ್ತೀನಿ ನಾನು ಈಗ ಚಪಾತಿ ಮಾಡೋ ಲತ್ತುಡಿ ತೊಗೊಂಡಿದ್ದೀನಿ ಈ ಥರ ಲತ್ತುಡಿಗೆ ಕವರ್ ಸುತ್ತಿ ಮಾಡಿದರೆ ಚೆನ್ನಾಗಿ ಈಸಿಯಾಗಿ ಮಾಡ್ಕೋಬೋದು ಮತ್ತು ಚೆನ್ನಾಗಿ ಚೆನ್ನಾಗಿರ್ತವು ನೀವು ಎಷ್ಟು ತಳ್ಳಗಾದ್ರೂ ಕೂಡ ರೊಟ್ಟಿನ ಮಾಡ್ಕೋಬೋದು ನಾವು ಹಿಂಗೆ ಕೈಯಲ್ಲಿ ತಟ್ಟಿ ಮಾಡಿದರೆ ಜಾಸ್ತಿನೂ ತಳ್ಳಗೂ ಬರಲ್ಲ ಮತ್ತು ದಪ್ಪನೂ ಬರ್ತವೆ ಮತ್ತು ಅದು ಹಿಟ್ಟು ಸೀಳ್ತತಿ ಬಂಡೆಗೆ ಅಂಟ್ಕೊಳ್ತತಿ ಅದಕ್ಕೆ ನಾನು ಯಾವಾಗಲೂ ಈ ಥರನೇ ಪೇಪರ್ ಸುತ್ತಿ ಪೇಪರಲ್ಲ ಕವರ್ ಸುತ್ತಿ ನಾನು ರೊಟ್ಟಿ ಮಾಡೋದು ನೀವು ಎಷ್ಟು ತಳ್ಳಗಾದರೂ ರೊಟ್ಟಿ ಮಾಡ್ಕೋಬೋದು ನಾನು ಈ ಲತ್ತಡಿಗೆ ಕವರ್ ಹೇಗೆ ಸುತ್ಕೋಬೇಕು ಅಂತ ನಾನು ತೋರಿಸ್ತೀನಿ ಈಗ ಈ ಥರ ನಾವು ರೇಷನ್ ತರ್ತೀವಲ್ಲ ಆ ಥರ ಒಂದು ಪ್ಲಾಸ್ಟಿಕ್ ಕವರ್ ತೊಗೋಬೇಕು ಅದನ್ನು ಈ ಥರ ಕಟ್ ಮಾಡ್ಕೋಬೇಕು ಕಟ್ ಮಾಡ್ಕೊಂಡಾದಮೇಲೆ ಹೀಗೇನು ಸುತ್ಕೋಬೋದು ಈ ಥರ ಇಲ್ಲಾಂದರೆ ಸಿಂಗಲ್ ಪೇಪರಲ್ಲಾದರೂ ಸುತ್ತಬೋದು ಈ ಥರ ಸುತ್ತಿರ್ತೀವಲ್ಲ ಪ್ಲಾಸ್ಟಿಕ್ ಕವರು ಈ ಕವರಿಗೆ ನಾವು ಈ ಥರ ರಬ್ಬರ್ ಇರ್ತತ್ತಲ್ಲ ಈ ರಬ್ಬರನ್ನ ಆ ಲಾಸ್ಟಿಗೆ ಈ ಲಾಸ್ಟಿಗೆ ಈ ಥರ ಕವ ಹಾಕಿ ಇಟ್ಕೋಬೇಕು ಈ ಥರ ಇಟ್ ಇಟ್ಬಿಡ್ಬೇಕು ನಾನು ಆಲ್ರೆಡಿ ಸುತ್ತಿದ್ದೀನಲ್ಲ ಅದಕ್ಕೆ ನಿಮಗೆ ಹೇಗೆ ಸುತ್ತಬೇಕು ಅಂತ ನಾನು ಪ್ಲಾಸ್ಟಿಕ್ ಕವರು ಲತ್ತುಡಿಗೆ ಅಂತ ತೋರಿಸ್ತಿದೀನಿ ಅಷ್ಟೇ ಆಲ್ರೆಡಿ ನಾನು ಸುತ್ತಿದ್ದೀನಿ ತೋರಿಸ್ತೀನಿ ಆ ಲಾ ಆ ತುದಿಗೆ ತುದಿಗೆ ರಬ್ಬರ್ ಹಾಕೋಬೇಕು ನಾನು ಆಲ್ರೆಡಿ ಸುತ್ತಿದ್ದೀನಿ ನೋಡ್ರಿ ರಬ್ಬರ್ ಹಾಕಿದ್ದೀನಿ ಈ ತರ ಹಾಕಿಟ್ಟಿದ್ದೀನಿ ಈಗ ರೊಟ್ಟಿ ಹೇಗೆ ಮಾಡೋದು ತೋರಿಸ್ತೀನಿ ಈ ಲತ್ತುಡಿಯಿಂದ ಮೀನ್ಸ್ ಜೋಳದ ರೊಟ್ಟಿ ಮಾಡೋಕೆ ಫಸ್ಟ್ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಸ್ಟವ್ ಆನ್ ಮಾಡ್ಕೊಂಡು ನೀರು ಕುದಿಯಕ್ಕೆ ಇಡಬೇಕು ಅದರಲ್ಲೂ ನಾನು ಈ ಥರ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕಿಟ್ಟಿದ್ದೀನಿ ನಾನು ಒಂದು ಐದಾರು ರೊಟ್ಟಿ ಮಾಡ್ತೀನಿ ಅದಕ್ಕೆ ನಾನು ಎರಡು ಗ್ಲಾಸ್ ನೀರು ಹಾಕಿಟ್ಟಿದ್ದೀನಿ ಕುದಿಯೋದಕ್ಕೆ ನೀವು ರೊಟ್ಟಿ ಜಾಸ್ತಿ ಮಾಡಬೇಕಂದ್ರೆ ಇನ್ನು ಸ್ವಲ್ಪ ನೀರು ಜಾಸ್ತಿ ಹಾಕಿ ನಾನು ಒಂದು ಐದಾರು ರೊಟ್ಟಿಗಷ್ಟೇ ನಾನು ಎರಡು ಲೋಟ ನೀರು ಹಾಕಿ ಕುದಿಸ್ತಿದ್ದೀನಿ ನೀರು ಈಗ ಕುದೀತಿದ್ದಾವಲ್ಲ ನೀರು ಇಟ್ಟು ತೊಗೊಂಡ್ಬಿಡೋಣ ನಾನು ಜೋಳದ ಹಿಟ್ಟನ್ನ ಕ್ಲೀನ್ ಆಗಿ ಜಲ್ಡಿ ಹಿಡ್ದು ಇಟ್ಟಿದ್ದೀನಿ ಈಗ ಹಿಟ್ಟನ್ನ ಕುದಿಯ ನೀರಿಗೆ ಹಾಕಿ ಕಲಸ್ಕೊಂಬಿಡಣ ನೀರಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕೊಂತಿದೀನಿ ಈ ತರ ಮೂರು ಚೌಟು ಹಾಕೊಂಡಿದೀನಿ ಈಗ ಒಂದು ಸಲ ಈ ತರ ಇನ್ನ ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಡೋಣ ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ಜೋಳ ಜಿನ್ನಿಗೆ ಹಾಕಿಸ್ಬೇಕಾದ್ರೆ ನಾನು ಉಪ್ಪು ಹಾಕಿ ಜಿನ್ನಿಗೆ ಹಾಕ್ಸಿದ್ದಿಲ್ಲ ಅದಕ್ಕೆ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡಿದ್ದೀನಿ ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಕಲಿಸ್ಕೊಂಬಿಡೋಣ ಸ್ಟವ್ ಆಫ್ ಮಾಡಿದ್ದೀನಿ ಈ ತರ ಚೆನ್ನಾಗಿ ಕಲಿಸ್ಕೋಬೇಕು ಹಿಟ್ಟನ್ನು ಈ ಥರ ಕಲಿಸ್ಕೋಬೇಕು ಈಗ ಮೇಲೆ ಈ ಹಿಟ್ಟನ್ನು ತಣ್ಣಗಾಗಕ್ಕೆ ಬಿಡೋಣ ಹಂಗೆ ಬಿಸಿಯೋದು ಮಾಡೋಕೆ ಬರಲ್ಲಲ್ಲ ಹಿಂಗೆ ಮತ್ತೆ ನಾದ್ಕೋಬೇಕು ಅದಕ್ಕೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಕೊಂಡು ಜೋಳದ ರೊಟ್ಟಿ ಮಾಡೋಣ ಈಗ ಹಿಟ್ಟು ತಣ್ಣಗಾಗಿದೆ ಈಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು ನಾನೀಗ ಬಂಡೆ ಮೇಲೇನೆ ಹಾಕಿ ನಾದುತ್ತೀನಿ ಹಿಟ್ಟನ್ನು இத்தர நாத்கோக்கு இதுல இட்டு அதுக்கொந்த தண்ணீர் ஹாக்க இத்தர நாத்க்கோ ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ಅಷ್ಟು ಚೆನ್ನಾಗಿ ಬರ್ತಾವ್ ರೊಟ್ಟಿ ಈಗ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡ್ಬಿಟ್ಟಿವಲ್ಲ ಈಗ ಇದನ್ನ ಈ ಥರ ಮಾಡಿಟ್ಕೊಂಡು ಮತ್ತು ಪಾತ್ರೆಗೆ ಇಟ್ಬಿಡೋಣ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಒಂದಿಷ್ಟು ಹಿಟ್ಟು ತಗೊಂಡು ಈ ಥರ ಮಾಡ್ಕೋಬೇಕು ಮೇಲೆ ನೋಡಿ ಒಣ ಹಿಟ್ಟು ತೊಗೊಂಡಿದ್ದೀನಿ ಜೋಳದ ಹಿಟ್ಟು ಈ ಒಣ ಹಿಟ್ಟಿಂದ ರೊಟ್ಟಿ ಲಟ್ಸೋಣ ಈ ರೊಟ್ಟಿ ಹಿಟ್ಟಿಗೆ ನೋಡಿ ಈ ಥರ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು ಈ ಥರ ಮಾಡಿಕೊಂಡು ಚಪಾತಿ ಮಾಡೋ ಲಟ್ಟಣಿಗೆಯಿಂದ ಈಗ ಲಟ್ಸೋಣ ರೊಟ್ಟಿನ ಈ ಥರ ಮಾಡ್ಕೊಂತ ರೊಟ್ಟಿನ ಲಟ್ಟಿಸ್ಬೇಕು ನೀವು ಹೆಂಗನ್ನ ಮಾಡಿ ಚೆನ್ನಾಗಿ ಬರ್ತವೆ ರೊಟ್ಟಿ ತಳ್ಳಕ್ ಬರ್ತವೆ ಮತ್ತು ಬಂಡೆಗೂ ಅಂಟೋದಿಲ್ಲ ರೊಟ್ಟಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ ನೋಡ್ರಿ ಎಷ್ಟು ದೊಡ್ಡವಾಗ್ತವೆ ರೊಟ್ಟಿ ಏನಾದರೂ ಒಂದ್ ಸ್ವಲ್ಪ ಸೈಡಿಗೆ ಏನನ್ನ ಸೀಳಿದ್ರೆ ಈ ತರ ಮಾಡ್ಕೊಂಡ್ರೆ ಆಯ್ತು ನೀಟಾಗಿ ಬರ್ತವು ನೋಡಿ ಹೆಂಗೆ ಉದ್ದಿದಂಗೆಲ್ಲ ಅಷ್ಟು ಚೆನ್ನಾಗಿ ಬರ್ತಿದ್ದಾವೆ ನಾವು ರೊಟ್ಟಿ ತಟ್ಟಿ ಮಾಡೋದಾದರೆ ಅಸ್ಸಲ್ಲಿ ಮಾಡೋಕ್ಕೇ ಬಾ ಬೇಜಾರಾಗ್ತತಿ ಈ ಥರ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಮಾಡೋಣ ರೊಟ್ಟಿ ಅನ್ನಿಸ್ತತಿ ಮನೆಯಲ್ಲಿ ಕೂಡ ಚೆನ್ನಾಗಿ ರೊಟ್ಟಿ ಮಾಡ್ಕೊಂಡು ತಿಂದರೆ ಹೆಲ್ತ್ಗೆ ಕೂಡ ಚೆನ್ನಾಗಿರ್ತತಿ ನೋಡಿ ಎಷ್ಟು ದೊಡ್ಡವಾಗಿದೆ ರೊಟ್ಟಿ ಇನ್ನೂ ತಳ್ಳಗಾದ್ರೂ ಲಟ್ಟಿಸ್ಬೋದು ನಾನು ಸಾಕು ಇಷ್ಟು ಅಂತ ಸ್ಟಾಪ್ ಮಾಡ್ತೀನಿ ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಎಷ್ಟು ದೊಡ್ಡವಾಗಿದೆ ನಾನು ತಗೊಂಡಿದ್ದೆ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೆ ಈಗ ಇವನ್ನ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ ಈ ಥರ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡೋಣ ಇವನ್ನ ಒಂದ್ರ ಮೇಲೆ ಒಂದು ಹಾಕಿಟ್ರು ಕೂಡ ಏನಾಗಲ್ಲ ಅಂಟ್ಕಾಣೋದಿಲ್ಲ ರೊಟ್ಟಿನ ಬೇಕಂದ್ರೆ ನೀವು ಲಿಸ್ಕೊಂತಾನೆ ರೊಟ್ಟಿನ ಸುಟ್ಕೋಬಹುದು ನಾನು ಆ ತರ ಮಾಡ್ತಿಲ್ಲ ಲಟ್ಸ್ ಇಟ್ಕೊಂಡು ಆಮೇಲೆ ಸುಡ್ತೀನಿ ನಾವು ಯಾವ ರೀತಿ ಲಟ್ಸಿದ್ರು ಕೂಡ ರೊಟ್ಟಿ ಅಂಟ್ಕೊಂಡು ಬರಲ್ಲ ಲತ್ತುಡಿಗೆ ಕವರ್ ಕಟ್ಟಿರೋದಕ್ಕೆ ಅಂಟ್ಕೊಂಡು ಬರಲ್ಲ ರೊಟ್ಟಿ ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಆಗ್ತೇವೆ ರೊಟ್ಟಿ ನೀವಿ ಎಷ್ಟು ತಳಗಾದ್ರೂ ಉದ್ಕೋಬಹುದು ನಾನು ಇಷ್ಟು ಉದ್ದಿದೀನಿ ನೋಡ್ರಿ ಅಂಟ್ಕೊಂಡೇ ಬರಲ್ಲ ನೋಡ್ರಿ ಅಂಟ್ಕೊಂಡೇ ಬರಲ್ಲ ರೊಟ್ಟಿ ಪ್ಲೇಟ್ ಒಂದ್ರ ಮೇಲೆ ಒಂದ್ ಇಡ್ತೀನಿ ನಾನು ಎಷ್ಟು ರೊಟ್ಟಿ ಮಾಡಿದ್ರು ಅಷ್ಟು ರೊಟ್ಟಿ ಒಂದ್ರ ಮೇಲೆ ಒಂದ್ ಹಾಕಿಟ್ರು ಕೂಡ ಒಂದು ಒಂದು ಒಂದಕ್ಕೊಂದು ಅಂಟ್ಕೋಳೋದಿಲ್ಲ ರೊಟ್ಟಿ ಈಗ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸುಟ್ಕೊಳ್ಳೋಣ ಈಗ ರೊಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು ಇಲ್ಲಿ ರೊಟ್ಟಿ ಅಂಚು ಕಾಯೋಕೆ ಇಟ್ಟಿದ್ದೀನಿ ಈಗ ರೊಟ್ಟಿ ಹಾಕಿ ರೊಟ್ಟಿನ ಬೆನೆಸ್ಕೊಂಬಿಡೋಣ ಈ ಥರ ಹಾಕ್ಕೋಬೇಕು ರೊಟ್ಟಿನ ಹಿಟ್ಟು ಜಾಸ್ತಿ ಇರ್ತೈತಲ್ಲ ಅದನ್ನ ಮೇಲೆ ಹಾಕ್ಬೇಕು ಹಿಟ್ಟು ಕಡಿಮೆ ಇರೋದನ್ನ ಅಂಚ ಮೇಲೆ ಹಾಕೋಬೇಕು ಈಗ ಮೇಲೆ ಬಬಲ್ಸ್ ಬರ್ತೈತಲ್ಲ ಅವಾಗ ನೀರು ಹಚ್ಬೇಕು ಹಾಕಿದ ತಕ್ಷಣ ನೀರು ಹಚ್ಚಬಾರ್ದು ಒಂದ್ ಸ್ವಲ್ಪ ಬಬಲ್ಸ್ ಬರ್ತೈತಲ್ಲ ಅವಾಗ ಹಚ್ಬೇಕು ಈಗ ಒಂದ್ ಸ್ವಲ್ಪ ಬಬಲ್ಸ್ ಬರ್ತಿದಾವಲ್ಲ ಈಗ ನೀರು ಹಚ್ಚೋಣ ಜಾಸ್ತಿ ಹಚ್ಬಾರ್ದು ನೀರು ಿ ಹಚ್ಚಿದ್ರೆ ಹರಿದೋಗ್ತವು ರೊಟ್ಟಿ ಅದಕ್ಕೆ ಸುಮ್ಮನೆ ಈ ತರ ಮೇಲೆ ಮೇಲೆ ಹಚ್ಬೇಕು ನೀರು ಈ ತರ ಟರ್ನ್ ಮಾಡ್ಕೋಬೇಕು ರೊಟ್ಟಿಯನ್ನ ಈಗ ಚೆನ್ನಾಗಿ ಬೆಂದಿದೆ ಅಲ್ಲ ಬೆಂದಿದೆ ಅಲ್ಲ ಮತ್ತೆ ಒಂದು ಸ್ವಲ್ಪ ಕೆಳಗೆ ಈ ಥರ ಮಾಡ್ಕೊ ಅಂತ ಇದು ಈಗ ನೋಡಿ ಈ ಕಡೆ ಕೂಡ ಚೆನ್ನಾಗಿ ಬೆಂದಿದೆ ಈ ಥರ ಮಾಡಿದರೆ ಉಬ್ಬುತ್ತ ನೋಡ್ರಿ ನೋಡಿ ರೊಟ್ಟಿನ ಐ ಫ್ಲೇಮಲ್ಲಿ ಬೆನ್ನಿಸ್ಕೋಬೇಕು ನಾವು ಸೈಡಿಗೆಲ್ಲ ಬೆನೆಸ್ತಿರ್ತೀವಲ್ಲ ಆ ಟೈಮಲ್ಲಿ ಅವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆನೆಸ್ಕೋಬೇಕು ಈಗ ರೆಡಿ ಆಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಈಗ ಇನ್ನು ಉಳಿದಿರೋ ಇರೋ ರೊಟ್ಟಿನೆಲ್ಲ ಬೆನೆಸ್ಕೊಂಬಿಡೋಣ ನೋಡಿ ಫ್ರೆಂಡ್ಸ್ ರೊಟ್ಟಿ ಎಲ್ಲ ರೆಡಿ ಆಗಿದ್ದಾವೆ ನಾನು ಹಾಕ್ಕೊಂಡಿರೋ ಹಿಟ್ಟಿಗೆ ಏಳು ರೊಟ್ಟಿ ಆಗಿದ್ದಾವೆ ರೊಟ್ಟಿ ಕೂಡ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದ್ದಾವೆ ನೋಡಿ ತಳ್ಳಗು ಬಂದಿದ್ದಾವೆ ರೊಟ್ಟಿ ನೀವು ಈ ಥರ ಟ್ರೈ ಮಾಡಿ ಚೆನ್ನಾಗಿರ್ತವೆ ಈಸಿಯಾಗಿ ಮಾಡ್ಕೋಬೋದು ರೊಟ್ಟಿ ಮಾಡ್ಬೇಕ ಅನ್ನೋ ಬೇಜಾರು ಬೇಡ ಟೆನ್ಷನು ಬೇಡ ಆರಾಮಾಗಿ ರೊಟ್ಟಿ ಮಾಡ್ಕೋಬೋದು ನೀವು ಹೆಂಗೆ ಬೇಕಂದರೂ ತಳ್ಳ ರೊಟ್ಟಿ ಮಾಡ್ಕೋಬೋದು ಮನೆಯಲ್ಲಿ ಈ ಥರ ರೊಟ್ಟಿ ಮಾಡಿಕೊಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಅತ್ತೆ ಮಾವ ಎಲ್ಲರೂ ಗಂಡ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ರೊಟ್ಟಿನ ನೋಡಿ ಎಷ್ಟು ಸ್ಮೂತಾಗಿದ್ದಾವೆ ನೋಡಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ನೀವು ಟ್ರೈ ಮಾಡಿ ನೋಡಿ ನಾನು ಮಾಡಿರೋ ರೊಟ್ಟಿ ಈಸಿ ಮೆಥಡಲ್ಲಿ ರೊಟ್ಟಿ ಮಾಡಿದ್ದೀನಿ ನೀವು ಟ್ರೈ ಮಾಡಿ ನಾನು ರೊಟ್ಟಿ ಪುಟ್ಟಿಯಲ್ಲಿ ಹಾಕ್ಕೊಂಡಿದ್ದೀನಿ ಬಿದಿರಿನ ಪುಟ್ಟಿಯಲ್ಲಿ ನಾನು ರೊಟ್ಟಿ ಕಾಂಬಿನೇಷನ್ ಗೆ ಸೊಪ್ಪಿನ ಪಲ್ಯ ಮತ್ತು ಪುದೀನಾ ಚಟ್ನಿ ಗಟ್ಟಿಪಪ್ಪು ಶೇಂಗಾ ಪುಡಿ ಇವನ್ನ ಇವನ್ನೆಲ್ಲ ಮಾಡಿದ್ದೀನಿ ರೊಟ್ಟಿಗೆ ನೀವು ಬೇಕಂದ್ರೆ ಯಾವುದಾದ್ರೂ ಪಲ್ಯ ಮಾಡಿಕೊಂಡು ತಿನ್ಬೋದು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಸೂಪರ್ ಟೇಸ್ಟ್ ಇರ್ತೈತಿ ನಾನು ಟ್ರೈ ಮಾಡ್ತೀನಿ ಮತ್ತಿದ್ದಾವೆ ನೋಡಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಚೆನ್ನಾಗಿದೆ ಟ್ರೈ ಮಾಡ್ತೀನಿ ಆಗಿದೆ ನೀವು ಟ್ರೈ ಮಾಡಿ ಇನ್ನೊಂದು ತುತ್ತಿ ತಿಂತೀನಿ ತಿಂತಿದ್ರೆ ತಿನ್ನಬೇಕು ಅನ್ನಿಸ್ತತಿ ಇನ್ನ ಸ್ವಲ್ಪ ಜಾಸ್ತಿ ತಿನ್ನೋಣ ತಿನ್ನೋಣ ಅನ್ನಿಸ್ತತಿ ರೊಟ್ಟಿ ಈಜಿ ಜೋಳದ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ರೆಸಿಪಿ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೀವು ಮಾಡೋ ಒಂದು ಲೈಕು ಈ ವಿಡಿಯೋನ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗೋ ಥರ ಮಾಡುತ್ತೆ ನೀವು ಮಾಡಿರೋ ಲೈಕು ವೇಸ್ಟ್ ಆಗೋಲ್ಲ ನನ್ನ ಚಾನಲ್ಗೆ ಭಾಳ ಉಪಯೋಗ ಆಗುತ್ತೆ ಅದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್